Welcome back to my channel. ಬನ್ನಿ ಇವತ್ತಿನ ಹಿಡಿದ್ರೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ನಾವಂತೂ ನೋಡ್ರಿ ಬೆಳಗ್ಗೆ ಎದ್ದ ತಕ್ಷಣ ಫಸ್ಟಿಗೆ ನಾನು ಫ್ರೆಶ್ ಅಪ್ ಆಗಿ ಆಮೇಲೆ ಕಡೆ ಸ್ವಲ್ಪ ನಮಾಜ್ ಮಾಡ್ಕೊತೀನಿ ರೀ. ಆಮೇಲೆ ಕಡೆ ತಸ್ಬಿ ಅದೆಲ್ಲ ಓದ್ಬಿಟ್ಟು ಆಮೇಲೆ ಕಡೆ ಮುಂದಿನ ರೂಟೀನು ನಾನು ಸ್ಟಾರ್ಟ್ ಮಾಡ್ತೀನಿ. ಅರ್ಶಿಯನ್ನು ಜಲ್ದಿ ಹೇಳ್ತಾಳ್ರಿ, ಆಕೆ ಓದ್ಕೊತಾಳ್ರಿ, ಇಲ್ಲ ಬರ್ಕೊಳಿತ್ತಂದ್ರೆ ಬರ್ಕೊತಾಳ್ರಿ, ಆಕೆ ನಮಾಜ್ ಮಾಡ್ತಾಳ್ರಿ. ಟೈಮ್ ಸಿಕ್ತಂದ್ರೆ ಆಕಿಗೆ, ಇಲ್ಲಂತಂದ್ರೆ ಒಂದು ಎರಡು ಸಲ ಜಲ್ದಿ ಹೇಳಂಗಿಲ್ಲ ರೀ, ಆಕೆ ಸ್ವಲ್ಪ ಲೇಟಾಗಿ ಹೇಳ್ತಾ. ಹಾಗಾಗಿ ಬಿಟ್ಟು ಬಿಡ್ತೀನಿ ರೀ ನಾನು. ನನ್ನ ಕೆಲಸ ನಾನು ಮಾಡ್ಕೊಂಡು ಇವಾಗ ರೂಟೀನ್ ಸ್ಟಾರ್ಟ್ ಆಯ್ತು. ಅಮ್ಮ ಮೀನಕ್ಕೆ ಹೋಗ್ಯಾರಿ, ಅವರು ಬಂದ ತಕ್ಷಣ ಸ್ನಾನ ಅದು ಮಾಡ್ತಾರೆ, ಅವ್ರಿಗೂ ನೀರು ಇಟ್ಟೀನಿ ರೀ. ಅವ್ರು ಬರೋದ್ರೊಳಗೆ ಅಂದ್ರೆ ಸ್ವಲ್ಪ ದರ್ಗಾಕದು ಹೋಗ್ಬರ್ತೀನಿ ರೀ ನಾನು. ಇಟ್ಟಂಗಿ ಕಾಸ್ಕೊಳಕತ್ತೀನಿ ರೀ ನಾನು ಸ್ವಲ್ಪ ಕಾಲಿಗೆ. ಮತ್ತು ಹೇಳಿದ್ರಲ್ರಿ ಪಾಪ, ನಾನು ಬಂದು ಇಟ್ಟಂಗಿ ಕಾಸ್ಲೆ ನಾನು ಅಷ್ಟು ಇದು ಆಗಕತ್ತೈತಿ ನೋಡ್ರಿ ನನಗೆ. ಕಾಸು ಬಂದ್ರೆ ಯಾಕೆ ಕಾಸ್ಕೊವಲ್ರಿ ಅಂತ ಹೇಳ್ತಿದ್ರಲ್ರಿ. ಹಾಗಾಗಿ ಸ್ವಲ್ಪ ಸ್ವಲ್ಪ ಡೈಲಿ ಒಂದು ಎರಡು ಕಾಸ್ಕೊಳಕತ್ತೀನಿ ರೀ ಅದನ್ನ. ನೋಡೋಣ, ನೋವು ಕಡಿಮೆ ಆದ್ರೆ ಸಾಕಾಗೈತ್ರಿಪ್ಪ ನನಗೆ. ಆದರೂ ನೋವು ಅದಾವ್ರಿ, ಹೋಗ್ಬೇಕಲ್ರಿ ಒಮ್ಮಕ್ಲೇನ ಹೋಗಲು. ಗುಳಿಗೆ ಆಗ್ಯಾವು, ಗುಳಿಗೆ ಆಗ್ಯಾವ ಅಂದ್ರೆ ಈಗ ಅಮ್ಮ ಬೈತಾರೆ, ತರಿಸ್ಕೊಂಡ ಇಲ್ಲ ರೀ ನಾನು. ತರಿಸ್ತೀನಿ ರೀ ಅವ್ನ, ತರಿಸ್ಕೊಂಡು ನುಂಗ್ತೀನಿ.
ನಾಷ್ಟ ಮಾಡತ್ತಿ ಮಮ್ಮಿ?
ಹ್ಞೂ ನಮ್ಮ ಸ್ವಲ್ಪ ಬ್ಯಾಂಕ್ನಾಗ ಕೆಲಸ ಇತ್ತ ಸಂಗಿನ ಸಂಬಂಧ ಹೋಗಿದ್ದೆ.
ಹ್ಞೂ
ಹೋಗಿ ಸ್ವಲ್ಪ ಇದು ಮಾಡಿ ಬಂದು ನಿಂತು ನಿಂತು ಕಾಲು ನೋಸಾಕತ್ತು, ಮತ್ತು ನಡ್ಕೊಂತ ಬರೋದ್ರಾಗ ಅಂದಿಟ್ಟಾಗತ್ತ ಬರೋದ್ರ ಹೊಟ್ಟೆ ಸಿಕ್ಕಾತ ಬಿಡ್ತಂದು.
ಹೌದು ಮತ್ತೆ.
ಹೀರಿಕಾಯಿ ಪಲ್ಯ ಮಾಡ್ಯಾಳ್ರಿ, ಪಲ್ಯ ಬಿಸಿ ಮಾಡ್ಯಾಳ್ರಿ. ಆಮೇಲೆ ಕಡೆ ಚಪಾತಿ ರೀ, ನಾಷ್ಟ ಮಾಡನ್ರಿ. ಇದ ನಾಷ್ಟ ರೀ ನಮ್ದು ಇವತ್ತು. ನೀನು ನಾಷ್ಟ?
ಹ್ಞೂ ನಾನು ಹಚ್ಚಿಟ್ಕೊಂಡೆ.
ತಮ್ಮ ಒಲ್ರಂತಲ್ಲ ಈಗ
ಆಮೇಲೆ ಅಂತಾರ ತಗೋ.
ಚಹಾ ಕುಡಿತಾರಂತವ್ರಿಗೆ ಒಲ್ವ ಅನ್ನಕತ್ತಾರ. ಸ್ವಲ್ಪ ಚಹಾ ಬಿಸಿ ಇಟ್ಟು ಹೋಗ್ಬನ್ನಿ, ನಾ ಹಾಕಿ ಕೊಡ್ತೀನಿ ಅಂತ.
ಹ್ಞೂ
ಹ್ಞೂ
ಹ್ಞೂ ಇಲ್ಲಿ ನೋಡ್ರಿಪ್ಪ, ಒಂದು ಲೀಟ್ರ್ ಹಾಲು, ನಂದಿನಿ ಹಾಲು ನಾನು ಬಿಸಿ ಇಟ್ಟೀನಿ.
ಸಣ್ಣ ಉರಿಡಿಲ್ಲಮ್ಮ.
ಯಾಕಂತ ಸಣ್ಣಗೆ ಇಟ್ಟೀನಿ, ಯಾಕಂತಂದ್ರೆ ನಾವು ಬೆಣ್ಣೆ ಮಾಡ್ತೀವಿ ರೀ.
ಹ್ಞೂ
ಬೆಣ್ಣೆ ಮಾಡೋದು ಹೇಗೆ ಅಂತಂದು ನಾ ಹೇಳ್ಕೊಡ್ತೀನಿ. ಇವಾಗ ಇದಕ್ಕೆ ನೀರೇ ಹಾಕಿಲ್ಲ ರೀ ನಾನು, ಹಂಗೆ ಬರೀ ಹಾಲು ಹಾಕಿಟ್ಟೀನಿ. ಸಣ್ಣ ಉರಿ ಇಟ್ಟೀನಿ ರೀ, ಲೋ ಅಂದ್ರೆ ಲೋ ಫ್ಲೇಮ್ದೊಳಗೆ ಕುದಿಸ್ಕೊಳ್ಳೋಣಿತ್ತು.
ಒಲಿ ಮ್ಯಾಗ ಕಿಚ್ಚದ ಮ್ಯಾಗ ಇಡ್ಬೇಕು, ಮಸ್ತ್ ಕೆನಿ ಬರೈತಮ್ಮ.
ಹ್ಞೂ ದಪ್ಪ ಬರ್ತೈತಲ್ಲ.
ಬೆಂಕಿ ಇರತ್ತಲ್ಲ, ಬೆಂಕಿ ಮೇಲೆ ಇಟ್ಬಿಡ್ಬೇಕು ಹಾಲು ಹಾಕಿ, ಮಸ್ತ್ ಬರ್ತೈತಿ.
ಹ್ಞೂ ಚಲೋ ಆತು ಬಿಡು.
ಮತ್ತು ಇದು ಗ್ಯಾಸ್ ಗ್ಯಾಸಿನ ಮ್ಯಾಗ ಇಡೋದು ಇಲ್ಲಿ.
ಹ್ಞೂ
ಹ್ಞೂ ಬರ್ತೈತಿ ಇದ್ರೊಳಗನ ಚಲೋ ಆಕೈತಿ.
ಬೆಣ್ಣಿನಿಂತ್ರ ತುಪ್ಪ.
ಕೆನಿ ಹಾಲು, ಹಾಲಿನಿಂತ ಕೆನಿ, ಕೆನಿಲಿಂತ ಬೆಣ್ಣೆ, ಬೆಣ್ಣಿಲಿಂತ ತುಪ್ಪ.
ಹ್ಞೂ ತುಪ್ಪ ಬೆಣ್ಣೆ ಕೆಡ್ತಿ, ಇದು ಹಾಲು ಕೆಡ್ತೈತಿ, ತುಪ್ಪ ಕೆಡಲ್ಲ ನೋಡು ಮಮ್ಮಿ, ಇದು ಹೆಂಗೆ ಹೌದಲ್ಲ?
ಹ್ಞೂ ಕೆಡಂಗಿಲ್ಲ. ಲಾಸ್ಟ್ ಅದು ಮಾಡೋದು ಅದ ಕೆಡಂಗಿಲ್ಲ.
ಹ್ಞೂ ಹ್ಞೂ
ನೀ ಮೊಸರು ಇಡು, ಮೊಸರು ಹುಳಿ ಆಗೋಕೈತಿ, ಮಜ್ಜಿಗೆ ಇಡು, ಮಜ್ಜಿಗೆ ಕೆಟ್ಟೋಕವು.
ಹುಳಿ ಆಕೈತಿ. ಬೆಣ್ಣಿನೂ ಕೆಡ್ತೈತಿ ಒಂದೊಂದ್ಸಲ.
ಹಾಂ, ಇದು ಕೆಡಲ್ಲ ತುಪ್ಪ ಕಾಸಿದ್ವಿ ಅಂದ್ರೆ. ಅದಕ್ಕೆ ಸ್ವಲ್ಪ ಉಪ್ಪು, ಎಲೆ ಎಲೆ ತುಂಬು ಅದು ಹಾಕಿ ಮಸ್ತಾಗಿ ಕಾಸ್ಬಿಟ್ನೆ ಘಮ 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 ಅಂತೈತಿ. ಸ್ನಾನ ಮಾಡ್ತಾವಳು ಮಸ್ತ್ ತುಂಬಿಟ್ಟಾರ, ಮಸ್ತ್ ಬರೈತಿ ಬಿಡು ಅವ್ರು.
ಮೊನ್ನೆ ಇಷ್ಟು ಒಂದು ಡಬ್ಬಿನ ತುಂಬಿಟ್ಟಾರ ಅವ್ರು.
ಆಕಳ ಹಾಲಮ್ಮ ಅವರು.
ಹೌದಾ?
ಹ್ಞೂ ಚಲೋ ಬರೈತೆ ಅವ್ರು.
ಈಗೆಲ್ಲ ಬರೀ ನೀರ ಮಿಕ್ಸ್ ಮಾಡ್ತಾರೆ ಹಾಲ್ನಾಗ.
ಹ್ಞೂ ಈಗೇನು ಪ್ಯಾಕೆಟ್ ಹಾಲು.
ಯಾವಾಗ ಬಾರ್ಸೋದು ಕಲ್ತೀವ ನೀನು?
ಹ್ಞೂ
ಯಾವಾಗ ಬಾರ್ಸೋದು ಕಲ್ತಿ ನೀನು?
ಈಗ ಹಂಗೆ ಹಗರು ಬರ್ತೈತೆ ಬರ್ತೈತೆ ನನಗೆ. ಏನು ಆಗಲ್ಲ ಅದು,
ಯಾವ ತಾಳನೂ ಇಲ್ಲ ತಂತಿನಿಲ್ಲ, ಹಂಗೆ ಬಾರ್ಸಾಕತ್ತಿಯಲ್ಲ.
ಬರಾತಿಲ್ಲ ಬಿಡು.
ಬ್ಯಾ ಬಿಡು.
ಇದಕ್ಕೇನು ಕೆಲಸ ಅದ ಕೊಡಬೇಕು.
ಹ್ಞೂ
ಭಾಳ ಮತ್ತೆ ಜಾಸ್ತಿ ಕೆಲಸ ಕೊಟ್ರೆ ಅದು ಕೈ ಕೊಡ್ತೈತಿ.
ಏನು ಮಾಡತ್ತಿ ಅಂತ ಕೇಳಿದೆ.
ಹಾಂ, ಇದು ಸೇಬು ತೊಗೊಂಡಿದ್ವಲ್ಲ ನಿನ್ನೆ ನಾವು, ಹಾಗಾಗಿ ಇದು ಮಾಡತ್ತಿದ್ವಿ ದಾದಿಗೆ.
ಏನು ಮಾಡಕತ್ತಿ? ಹ್ಞೂ
ಇದು ಬರಲ್ಲಲ್ಲ ಹಲ್ಲಿಗೆ.
ಹ್ಞೂ
ಈ ಸೇಬು ಚಲೋ ಅದಾವ ನೋಡಿ ಮಮ್ಮಿ, ಬಾಯ್ ಗುಸು ಗುಸುಗು ಬರ್ತೈತಲ್ಲ ಹಂಗೆ.
ಹ್ಞೂ ಮಸ್ತ್ ಅದಲ್ಲ. ಉಸು ಗುಸುಗತಿ ಅದಾವ. ಕಟ್ ಅಂತ ಕಡನೆ ಅಂದ್ರೆ ಕೊಬ್ಬರಿ ತಿಂದಂಗೆ ಆಗ್ಬಾರ್ದವು, ಉಸು ಗುಸುಗ್ ಬರ್ಬೇಕು.
ಹಾಂ,
ಹಂಗಿದ್ರೆ ರುಚಿ ಇರ್ತಾವ ಮಾವು.
ಹಂಗಾಗಿ ಅದಕ್ಕೆ ಜ್ಯೂಸ್ ಮಾಡಿದ್ರೆ
ಹ್ಞೂ ಜ್ಯೂಸ್ ಮಾಡ್ಕೊಡೋದು ಅದೀಗ ಹಂಗದ. ಇವನ್ನ ಹಾಕ್ತೀನಿ ಅದ್ರೊಳಗೆ ಏನು ಬೇಡ?
ಏನು ಅದ ಮೋಸಂಬಿ ಇದಲ್ಲ.
ಹಾಂ ಅವನ್ನ ಹಾಕ್ತೀಯಾ?
ಹ್ಞೂ ಚಲೋ ಆಕೈತಿಲ್ಲ?
ಹಾಕೇ ಮಾಡ್ತೀಯ ಎರಡು ಕುಡಿಸಿ?
ಏನಕ್ಕೆ ಇದಾಕೈತೆ ಹುಳಿ ಹುಳಿ ಆಕೈತೆ?
ಹೆಂಗೆ ಮಾಡ್ತೀವಿ? ಹ್ಞೂ ಮೋಸಂಬಿ ಬ್ಯಾಡ್ರಿ? ಬೇಡ ಅಂತ.
ಬೇಡ ಅಂದ್ರೆ ಬೇಡ, ಅದೇನು ಹುಳಿ ಇಲ್ಲ ಮೋಸಂಬಿ.
ಹಾಂ ಮೋಸಂಬಿ ಹಣ್ಣು ಹುಳಿ ಇಲ್ಲ, ಬೇಡ. ಕಿತ್ಲಿ ಹಣ್ಣಲ್ಲ ಅವು, ಮೋಸಂಬಿ ಹಣ್ಣಾದ್ರೆ ಹುಳಿ ಇರ್ತಾವ.
ಹ್ಞೂ
ಇವು ಬ್ಯಾಡ ತಗೋ, ಬ್ಯಾಡ ಅಂತವ್ರಿಗೆ. ಇದನ್ನಷ್ಟ ಮಾಡಿ ಹಾಲು ಹಾಕಿ ಸಕ್ಕರೆ ಹಾಕಿ ಏಲಕ್ಕಿ ಹಾಕಿ ಮಾಡಿಬಿಡಮ್ಮ.
ಹ್ಞೂ
ಬೇಕಂದ್ರೆ ಗೋಡಂಬಿ ಗಿಡಂಬಿ ಹಾಕಿ.
ಇದ್ರ ಒಳಗೆ ಏನು ಚಲೋ ಆಕೈತಿ ಮತ್ತೆ
ಚಲೋ ಆಕೈತಿ, ಯಾಕೆ ಚಲೋ ಆಗಲ್ಲ. ಜ್ಯೂಸ್ ರೆಡಿ ಮಾಡಕತ್ಲೆ ಯಾರಿಪ್ಪ. ಹ್ಞೂ ಹಾಲು ಸಕ್ಕರೆ ಏಲಕ್ಕಾಯಿ ಹಾಕಿ ಮಿಕ್ಸಿ ಮಾಡಿಬಿಡರಿಪ್ಪ, ಮಸ್ತ್ ಆಕೈತೆ.
ಇಷ್ಟು ಹಾಕ್ಲಾ?
ಸ್ವಲ್ಪ ಹಾಕೋ, ಸ್ವಲ್ಪ ಹಾಕು, ಸ್ವಲ್ಪ ಹಾಕ್ಬೇಕು ಬಿಡು, ಸಾಕು ಸಾಕು ಸಾಕು. ಭಾಳ ಸಿಹಿ ಆತಂದ್ರೆ ಮತ್ತೆ ಕುಡಿಯಂಗಾಗಲ್ಲ ಅದು.
ಹ್ಞೂ ಮಿಕ್ಸ್ ಮಾಡಿಬಿಡ ಈಗ.
ಹ್ಞೂ ಮಿಕ್ಸಿ ಮಾಡಿಬಿಡು. ಮಿಕ್ಸಿ ಮಾಡಿ ಗ್ಲಾಸ್ನಾಗ ಹಾಕಿ ಕೊಟ್ಬಿಡು. ಕಾಜಿಂಗ ಕಾಜಿನ ಗ್ಲಾಸ್ ಐತಲ್ಲ, ಅದ್ರಾಗ ಹಾಕಿಬಿಡು.
ಹ್ಞೂ ಹ್ಞೂ ಅದ್ರಾಗ ಹಾಕ್ತೇನೆ.
ಹ್ಞೂ
ಸಾಕ ಹಾಲಿಷ್ಟ?
ನೋಡು ಅದನ್ನು ಹಿಡೀತಂದ್ರೆ ಮತ್ತೆ ಹಾಕೊಂತಿ, ಯಾಕಂದ್ರೆ ಭಾಳ ಗಟ್ಟಿ ಆಗ್ಬಾರ್ದು ಅದು.
ಹೌದ್ವಾ, ತಿನ್ನಾಕ ಚಲೋ ಆಗಲ್ಲ ಅದು.
ಹ್ಞೂ ಹ್ಞೂ ಆತನೋ ಜ್ಯೂಸ?
ಆಯ್ತು, ಹಾಕ್ಲಾ ಇದ್ರೊಳಗೆ?
ಹ್ಞೂ ಕೊಡು. ಹ್ಞೂ
ಹಳಕಳಕ್ ಹಂಗದು.
ಹಾಕಿ ಅದು ಇದು ಚಿಟ್ಟ ನೋಡು, ತೆಗ್ದು ಇದು ಮಾಡ್ಬೇಕಿಲ್ಲ ಅಂತ. ಹ್ಞೂ ಒಲ್ವ ನಾನು ಅವ್ರಿಗೆ ಕೊಡೋಗ.
ನೀನು ಕುಡಿತೀಯಾ? ನನಗೊಂದು ಮೋಸಂಬಿ ಹೆಚ್ಚಿಕೊಡು.
ಐತೆ ನೋಡಿ ಒಲ್ಲೆ ಅದ ಮೋಸಂಬಿ ಬೇರೆ ತಿನ್ನು, ದಾಳಂಬ್ರಿ ಹಣ್ಣಾರ ತಿನ್ನು.
ದಾಳಂಬ್ರಿ ಇಲ್ಲ ತಿನ್ನಾಕ.
ಯಾಕೆ ಸುಸ್ತಾಕೈತೆ ಬಿಡು ಇವ ನನಗೆ.
ಯಾಕ ಹೋಗಿ ಬಂದಿಲ್ಲ ಒಂದು ಎರಡು ಸಲ ತಿರುಗಿ ಬಂದಿಲ್ಲ ಬ್ಯಾಂಕಿಗೆ.
ಏನೈತಿನೋ ಇವ, ಬ್ಯಾಂಕಿಗೆ ಹೋಗಿ ಬನ್ನಿ, ನಿಂತ್ಕೊಂಡು ನಿಂತ್ಕೊಂಡಲ್ಲಿ ಯಾಕೆ ಕಾಲು ನನ್ನ ಮಲ್ಲ ನಾನು ಸಾಕತ್ಬಿಟ್ಟವು, ಕಾಲು ಹಂಗೆ ಆಕತ್ತಾವ.
ಕರೆಕ್ಟ್ ದವಾಖಾನೆಗೆ ತೋರಿಸ್ಕೊಂಬರ್ಬೇಕು.
ಕೊಡೋ ದಾದಿಗೆ ಅಂತ.
ನೀ ಕುಡಿಯಲ್ಲ?
ಉಂಡು ಕುಡಿದಾರೆ, ನಾವಲ್ಲಿ ಊಟ ಮಾಡಿ ಕುಡಿತಾರೆ, ಹೆಂಗೆ ಮಾಡ್ತಾರೆ ಕೇಳೋರು.
ಹೆಂಗಾಗಿದ್ದದಿ ಜ್ಯೂಸ್?
ಜ್ಯೂಸ್ ಏನು ಬೇ ಇದು ನೋಡಿದ್ರೆ ಅಷ್ಟು ಚಂದ ಕಾಣಕತ್ತೈತಿ, ಏನು ಕುಡಿದ್ರೆ ಹೆಂಗಿರ್ಬೋದು, ಚಂದ ಕಾಣಕತ್ತೈತಿ ನೋಡುವ.
ಚಂದ ಕಾಣತೈತ. ಹ್ಮ್
ಅಂಗಡಿಯಾಗಿನ ಜ್ಯೂಸ್ ಆದಂಗೆ ಆತು ಬಿಡು. ಇಂಥ ಒಂದೊಂದು ಗ್ಲಾಸ್ ಮಾಡಿ ಕೊಟ್ರೆ ಸೇಬು ಹಣ್ಣು ಹಲ್ಲಿಗೆ ಬರಂಗಿಲ್ಲ.
ಹ್ಮ್
ಇಂಥ ದಿನ ಕುಡ್ದು ಆರಾಮ್ ಮಕ್ಕೊಂತ ನೋಡುವ, ಅಂಗಡಿ ಹಚ್ಚಕ್ಕೆ ಹೋಗೋ ತನಕ ಮಸ್ತ್
ಮಕ್ಕೊಂಬಿಡು.
ಬಿಡೋದು ಒಂದು ಒಂದು ಗ್ಲಾಸ್ ಜ್ಯೂಸ್ ಕುಡಿದು ಮಕ್ಕೊಂಬಿಡು.
ಆಗೈತೆ ಬಿಡು ಇದು. ಆ ಭಾರಿ ಆಗೈತಿ ಇದು ಜ್ಯೂಸು. ಇಂಥ ಒಂದೊಂದು ಗ್ಲಾಸ್ ಮಾಡಿ ಕೊಟ್ರೆ ಅಮೃತ ಕುಡ್ದಂಗೆ ಆಕತ್ ನೋಡು.
ಹ್ಞೂ ಟೈಮ್ ಆಗಲಿ ಎರಡು ಗಂಟೆ ಆತ್ರಿ. ಒಂದು ಗಂಟೆ ಆತಂದ್ರೆ ಟೈಮ ನಿಂದ್ರಲ್ಲ ರೀ.
ಹ್ಞೂ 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 ಮಸ್ತ್ ಆಗೈತೆ ಬೇ, ಭಾರಿ ಚಲೋ ಆಗೈತಿ. ಅಂತ ಎರಡು ಗ್ಲಾಸ್ ಕುಡಿದ್ಬಿಟ್ರೆ
ಈಗ ಒಂದೇ ಗ್ಲಾಸ್ ತಗೋದದಿ.
ಒಂದು ಗ್ಲಾಸ್ ಐತೆ.
ಹ್ಞೂ
ಇನ್ನೊಮ್ಮೆಟ್ಗೆ ಯಾರು ಮಾಡುವ.
ಹ್ಞೂ ಹ್ಞೂ
ಹ್ಞೂ
ಇವಾಗ ಟೈಮ್ ಮಾತ್ರ ಮೀನು ಸಾಮಾನು ಇದಕ್ಕೆ ಅಂಗಡಿಗೆ ಹೋಗೋದ. ಪಪ್ಪ ಇಲ್ಲಿ ಮೀನು ಸಾಮಾನು ತೆಗಿತಾ ಇದ್ದಾರೆ. ಇಲ್ಲಿ ನಮ್ಮ ಮನೆ ಕಡೆ ಪಾನಿಪುರಿ ಬಂದೈತ್ರಿ. ಪಾನಿಪುರಿ ತಿನ್ಬೇಕು ಅನ್ಸತೈತೆ. ಇಲ್ಲಿ ನೋಡ್ರಿ ಪ್ಲೇಟ್ ಹಿಡ್ಕೊಂತ ಹೊಂಟ್ ಹೊಂಟ್ವಿ. ಏನೇನು ಹಾಕೈತೆ ಅರ್ಶಿ ಅದ್ರೊಳಗೆ? ಅರ್ಶಿಯಾಗ ಹೇಳಕ್ಕೆ ಬರಲ್ಲ ರೀ, ನಾವು ನೋಡೋಣ್ರಿ ಏನೇನು ಹಾಕ್ತಾರೆ ಅಂತಂದು. ಇವಾಗ ಫುಲ್ ಚೀಕ ತಿನ್ಬೇಕು ಅರ್ಶಿಯ, ಮಸ್ತ್ ಇರ್ತೈತಿ. ಭಾಳ ಇರ್ಬಾರ್ದು. ಹ್ಞೂ
ಆರಿಪ ಏನು ಮಾಡತ್ತೀರ್ವ?
ಹ್ಞೂ
ಏನೋ ಧಮಾ ಕೆಬ್ಸಿರಲ್ಲ,
ಪಾನಿಪುರಿ ತಿನ್ಬೇಕು.
ತೊಗೊಳಕತ್ತೀರನ? ಮನ್ಯಾಗ ಮಾಡ್ಬೇಕಿಲ್ಲ, ಮಸ್ತ್ ಆಕಿದ್ದು.
ಮನ್ಯಾಗಿಂತ ಹೊರಗಿಂತ ಭಾಳ ಡಿಫ್ರೆಂಟ್ ಐತಿ.
ಹ್ಞೂ ತಿಂದ್ರೆ ಪಾನಿಪುರಿ?
ತಿಂದಿಲ್ವಾ?
ಹ್ಞೂ
ಮಸ್ತ್.
ಹರ್ಷಿಯ ಬಾಂಡೆ ಬಾಳಿದ್ವು ನಮ್ಮ ತೊಳ್ಯಕ್ಕೆ ಹೋಗ್ಬೇಕಾಯ್ತನ ನೀನು?
ಯಾರ? ಹಾಂ ಹಾಕ್ತೀನಿ. ನಾನು ಸಾರು
ನನಗೊಂದಿಟ್ಟು ಚಹಾ ಕೊಟ್ಬಿಡವ ಅಮ್ಮ, ಚಹಾ ತೊಗೊಂಡು ಹೋಗಿ ನಾನು.
ಸಾರು ಮಾಡತ್ತೆ ನಾನು.
ಸಾ ಬೆಳೆ ಹಾಕತ್ತೇನ?
ಹ್ಞೂ ಸ್ವಲ್ಪ ಐತಿ ಸಾರು.
ಹ್ಞೂ ಹಾಕು ಹಾಕ. ನಾನು ಅಂಗಡಿಗೆ ಹೋಗ್ಬೇಕ್ರಿ ಈಗ. ದೇವ್ರದ್ದು ಅದೆಲ್ಲ ದೀಪ ಹಚ್ಚಿ ಅಂಗಡಿಗೆ ಹೊಂಟೀನಿ ರೀ ನಾನು. ಟೈಮ್ ಮಾತ್ರ ಆಗಲಿ, ಚಹಾ ತೊಗೊಂಡು ಹೋಗ್ಬೇಕ್ರಿ ಈಗ. ಸ್ವಲ್ಪ ಚಹಾ ಇಟ್ಬಿಡಮ್ಮ ಆ ಕಡೆಗೆ. ಹ್ಞೂ ಇಲ್ಲಿ ನೋಡ್ರಿಪ್ಪ ಅರ್ಶಿ ಬಾಂಡೆ ತಿಕ್ಕತ್ತ ಆದವನಮ್ಮ. ಇನ್ನೊಂದು ಸ್ವಲ್ಪ ಅದಾವ, ನಾನು ಅಂಗಡಿಗೆ ಹೋಗಿ ಬರ್ತೀನಿ. ದಾದಿ ಮತ್ತೆ ಚಹಾ ಕೊಟ್ಟು ಬರ್ತೀನಿ. ಅಲ್ಲಿ ಒಂದು ಮ್ಯಾಲೆ ಎಲ್ಲೋ ಬೋರ್ ತೆಗ್ದಾರೇನ್ರಿ, ತಿಳಿ ಮಣ್ಣು ಬಂದ್ಬಿಡೈತ್ರಿಪ್ಪ. ಕಾಲು ಜರಿ ಹಾಕತ್ಬಿಟ್ಟವ್ರಿ ಅಲ್ಲಿ ಮೇನ್ ರೋಡ್ಗೆ. ಅಲ್ಲಿ ಹಳದಿ ಮಣ್ಣು ರೀ ಅದು. ಇಲ್ಲಿ ನೋಡ್ರಿ ರೋಡೆಲ್ಲ ತುಂಬಿಬಿಟ್ಟೈತ್ರಿ ಇಲ್ಲಿ. ನಾನು ಇಲ್ಲಿ ಸಂಧ್ಯಾಗ ಅದು ಹೋಕ್ಕೇನ್ರಿಪ್ಪ, ಕಾಲು ಭಾಳ ಜರಾಕತ್ತವ್ರಿ ಅಲ್ಲಿ. ನಾನು ಇಲ್ಲಿ ಅಂಗಡಿ ಬಂದೆ ರೀ, ಅಮ್ಮ ಚಹಾ ಕೊಟ್ಟ, ನಾನು ಕುಡ್ದೆ. ವ್ಯಾಪಾರ ಕಡಿಮೆ ಐತಲ್ಲಮ್ಮ, ತುಳಸಿ ಲಗ್ನ ಐತಲ್ಲಮ್ಮ ಈಗ,
ಹ್ಞೂ ಇವತ್ತು ತುಳಸಿ ಲಗ್ನ ಐತಂತ.
ಇವತ್ತ ನಾಳೆ ಕೂಡ ಐತೆ ಅಂತ್ರಿಪ್ಪ.
ಹ್ಞೂ ಒಟ್ಟು ಏನೈತನ.
ಹ್ಞೂ ವ್ಯಾಪಾರ ಸ್ವಲ್ಪ ಕಡಿಮೆ ಇರೈತಿ, ಮತ್ತೆಲ್ಲರೂ ಮಾಡ್ತಾರಮ್ಮ ಇಲ್ಲಿ ಹಬ್ಬ ರೀ.
ಹೌದು ಹೌದು.
ಹ್ಞೂ ರೀ, ಹಂಗಾಗಿ ಕಡಿಮೆನೇ ಇರ್ತೈತ್ರಿ.
ಹ್ಞೂ ಆಗ್ಲಿ ಆಗ್ಲಿ, ಒಂದು ದಿವ್ಸ ಆಗ್ತೈತಿ, ಒಂದು ದಿವ್ಸ ಕಡಿಮೆ ಆಗ್ತೈತಿ, ಟೈಮ್ ಐತಿ.
ಇನ್ನೂ ಟೈಮ್ ಐತಲ್ರಿ, ಇನ್ನು ಆಮೇಲೆ ಬರ್ತಾರೆ ಗಿರಾಕಿ ರೀ.
ಹ್ಞೂ ಬರ್ತಾರ.
ಸೊಪ್ಪು ತೊಗೊಂಬರ್ತಾರ್ರಿಪ್ಪ ಅರಿಪ, ಏನ್ರ ಒಂಥರ ಸೊಪ್ಪು ತೊಗೊಂಬ ಅಂದಾಳ್ರಿ, ತೊಗೊಂಬರ್ತೀನಿ ರೀ.
ಹ್ಞೂ
ಆಕಿ ಚಿಕನ್ ಇಕನ್ ತಿಂದು ತಿಂದು ರಗಡ ಆತೇನ್ರಿ, ಸೊಪ್ಪು ಬಗ್ಸಾಡ್ರಿ.
ಹ್ಞೂ.
ತೊಗೊಂಬಂದೆ ಅಮ್ಮಮ್ಮ ತರಕಾರಿ.
ತರಕಾರಿ ತೊಗೊಂಬಂದವ ನಾನು. ಉಳ್ಳಾಗಡ್ಡಿ ಇದ್ವ ಇಲ್ಲ ಕೇಳೇ ಇಲ್ಲ ಆಕಿಗೆ ಅಂತಂದು ಹೋದ್ ಹಂಗೆ. ಮತ್ತು ಉಳ್ಳಾಗಡ್ಡಿ ತೊಗೊಂಬಂದ್ವ, ಎರಡು ಕೆ ಜಿ ಉಳ್ಳಾಗಡ್ಡಿ.
ಉಳ್ಳಾಗಡ್ಡಿ ಕೊತ್ತಂಬರಿ ತೊಗೊಂಬಂದೆ. ಮುಲ್ಲಂಗಿ ಎಷ್ಟು ಚಲೋ ಐತಲ್ಲ, ಪಾಲಕ್ ಎಷ್ಟು ಚಲೋ ಐತಲ್ಲ.
ಹ್ಞೂ ಎಲ್ಲ ಹತ್ತು ರೂಪಾಯಿಗೆ ಒಂದೊಂದು.
ದುಬಾರಿ ಆಯ್ತು ಬಿಡುವ ತರಕಾರಿ.
ಇವು ಮೂವತ್ತು ರೂಪಾಯಿಗೆ ಎರಡು ಕೆ ಜಿ ಇದ್ದು ಉಳ್ಳಾಗಡ್ಡಿ ಅವು.
ಹ್ಞೂ ಚಲೋ ಅದಾವ,
ಅದಕ್ಕೆ ತೊಗೊಂಡ್ಬಿಟ್ಟೆ, ತರಕಾರಿ ಸಾಕ್ತಾರೆ ಇಷ್ಟ ಅಂತಂದು.
ಚಲೋ ಆತು ಬಿಡು.
ಉಳ್ಳಾಗಡ್ಡಿ ಹ್ಞೂ ತೊಗೊಂಬಂದೆ.
ಕೊತ್ತಂಬರಿ ಚಲೋ ಐತಿ.
ತುಳಸಿ ಲಗ್ನ ಐತೆ ಅಂತಲ್ವ ನಾಳೆ?
ನಾಳೆ ಹೌದಾ?
ಹ್ಞೂ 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 ಹಾಗಾಗಿ ಸ್ವಲ್ಪ ವ್ಯಾಪಾರ ಕಡಿಮೆ ತಮ್ಮ ಕಡೆ, ವ್ಯಾಪಾರ ಇಲ್ಲ ಜಾಸ್ತಿ.
ಹ್ಞೂ
ಏನು ಮಾಡ್ತೀವಿ ನಿಂದು ಬೆಳಗ್ಗೆ ಇಟ್ಟಕ್ಕೆ ಅಷ್ಟ ಈಗ?
ಹಾಂ,
ಅಥವಾ ಪಲ್ಯ ಏನು ಮಾಡ್ತೀವಿ? ಮೂಲಂಗಿ ಮಾಡ್ತೀವಿ ಅಥವಾ ಪಾಲಕ್ ಮಾಡ್ತೀವಿ, ಏನಾರ ಮಾಡಿ.
ಮುಲ್ಲಂಗಿ ಆಲೂಗಡ್ಡೆ ಮಾಡ್ತೀನಿ ತಗೋ.
ಆಲೂಗಡ್ಡೆ ಪಲ್ಯ, ಮೂಲಂಗಿ ಪಲ್ಯ ಮಾಡ್ತೀಯಾ?
ಹ್ಞೂ
ಕೊಡಿಲ್ಲ, ನಾ ಹೆಚ್ಚು ಕೊಡ್ತೀನಿ ಕೊಡಿ. ಹೆಚ್ಚಿಡ್ತೀನಿ ನಿಂಗೆ, ರೆಡಿ ಮಾಡಿ ಇಟ್ಟಿರ್ತೀನಿ, ಮಾಡಂತೀಯ.
ಹ್ಞೂ ಇವಾಗ ನಾನಿಲ್ಲಿ ಇದು ಆಲೂಗಡ್ಡೆ ಪಲ್ಯ ಮಾಡಿದೆ ರೀ. ಆಲೂಗಡ್ಡೆ ಪಲ್ಯ, ಆಮೇಲೆ ಕಡೆ ಮೂಲಂಗಿ ಪಲ್ಯ, ಆಮೇಲೆ ಅನ್ನಕ್ಕೆ ಟೆನಿ ಸಾರು ಮಾಡಿದೆ. ನೀನು ಮಮ್ಮಿ
ನೆತ್ತಿಗೆ ಎಣ್ಣೆ ಹಾಕಿ ಬಿಡು, ಆ ಕಣ್ಣು ಯಾಕ ಬಗ ಬಗ ಉರಿಯಾಕತ್ಬಿಟ್ಟವು.
ಕಣ್ಣುರಿದ್ರೆ ನೆತ್ತಿಗೆ ಎಣ್ಣೆ ಹಾಕೋಬೇಕೇನ?
ಹ್ಞೂ, ಹಾಕ್ಯಬೇಕ ಮರ ಒಂದು ಸ್ವಲ್ಪ ಮಕ್ಕಳ ಮುಂದೆ.
ಹ್ಞೂ, ಕಡಿಮೆ ಆಕೈತೆ.
ಹ್ಞೂ, ಎಣ್ಣೆ. ಹ್ಞೂ ಹ್ಞೂ
ಅಡಿಗೆಲ್ಲ ಆತಂದ್ರೆ ರೊಟ್ಟಿ ಮಾಡಿಬಿಡ್ನಿ.
ಹ್ಞೂ ರೊಟ್ಟಿ ಮಾಡ್ತೀನಿ ತಗೊಮ್ಮ ನಾನು.
ಹ್ಞೂ
ಹಾಂ, ಸ್ವಲ್ಪ ಎಣ್ಣೆ ಹಾಕೊಂಡು ಮಸಾಜ್ ಮಸಾಜ್ ಅಂತಾರಲ್ಲ, ಮಾಡ್ಕೊತೀನಿ.
ಆಯ್ತು ತಗೋ ಮಾಡಿ.
ಹ್ಞೂ, ಮತ್ತೇನು ಮಾಡ್ತೀನಿ? ಅರ್ಶಿ ಅಷ್ಟು ಬಾಂಡೆ ಎತ್ತಿಡು ಅಂದ್ ನೋಡಮ್ಮ ನಾನು.
ಎಟ್ಟಿರ್ತಾಳ ತಡಿ ಬರ್ತಾ.
ಹಾಂ,
ಈಗ ಟೈಮ್ ಎಷ್ಟಾತು?
ಎಂಟು ಗಂಟೆ ಆತನ.
ಪೌಣೆ ಎಂಟು ಆತು, ಇನ್ನ ಎಂಟು ಗಂಟೆಗೆಲ್ಲ ಹದಿನೈದು ನಿಮಿಷ ಐತಿನ್ನ.
ಹೌದಾ? ನಾನು ರೊಟ್ಟಿ ಎಂಟೂವರೆ ಮಾಡ್ತೀನಿ ತಗೋರ್ಬಾ.
ಹ್ಞೂ ಹ್ಞೂ ಹ್ಞೂ
ಆಗಲಿ, ಅದು ಅನ್ನ ಪಲ್ಯ ಎಲ್ಲ ಮುಗಿಲಿ. ಹಾಂ, ಅವ ಮಾಡ್ತೀನಿ ಅಂತ.
ನಾನಿಲ್ಲೇ ಇದು ಮೆಣಸಿನ್ಕಾಯಿ ಮುಂಚೆಲ್ಲ ಹುರಿದಿಟ್ಟಿದ್ದೆ ರೀ. ಹಾಗಾಗಿ ಇವಾಗ ಮಿಕ್ಸಿಗೆ ಹಾಕತ್ತೀನಿ. ಸ್ವಲ್ಪ ಕೊತ್ತಂಬರಿ, ಜೀರಿಗೆ, ಉಪ್ಪು, ಬೆಳ್ಳುಳ್ಳಿನ ಹಾಕೋಬೇಕಾ?
ಹ್ಞೂ,
ಹಾಕೊತೇನೆ ರೀ ಇವಾಗ. ನೀನು ಮಾಡತ್ತಿ ಮಮ್ಮಿ?
ಚಹಾ ಪುಡಿ ಹಾಕಿಡಕತ್ತೀನಿ. ಅಮ್ಮ ಚಹಾ ಬೇಕಂತ ಈಗ ಒಂದು ಕೊಟ್ಟು ಬಂದೀನಿ ಹೋಗಿ, ಗಿರಾಕಿಲ್ಲ ಅಂತ.
ಇಲ್ಲಿ ಖಾಲಿ. ಹಾಂ
ಹಾಗಾಗಿ ನಂಗೆ ಚಹಾ ತೊಗೊಂಬರ ಒಂದಿಟ್ಟು ಅನ್ನಕತ್ರ. ಹ್ಞೂ ರೀ ಅಂತಂದೆ. ಕಾರ್ದಾನಿ ಇದಾವಲ್ಲ, ಕಾರ್ದಾನಿ ಚಹಾ ತೊಗೊಂಬಂದಾರ ತಗೊಳಕ್ಕೆ.
ಹ್ಞೂ ಹ್ಞೂ ಆಯ್ತು ತಗೋ.
ಹ್ಞೂ, ಇಲ್ಲಿ ನೋಡ್ರಿ, ನಾನು ಈಗ ಬಂದೆ ರೀ ಅಮ್ಮನ ಕಡೆ. ಬಂದು ಮತ್ತೊಮ್ಮೆ ಚಹಾ ಕುಡ್ದ್ವಿ. ಅಮ್ಮ ಖಾರ ತಿನ್ನಾಕತ್ತಾರ. ಅಮ್ಮ ಇಲ್ಲಿ ರಜ್ಜು ಜಗ್ಗ ಆಗೈತೆ ಮೇಲೆ ನಾವು ಅಡ್ಡಾಡೋ ಜಗದಾಗ್ರಿ, ಅಲ್ಲಿ ದಾರ್ಯಾಗ್ರಿ. ಅದೇನ ಇದನ್ನ ಮಾಡಿದ್ರಲ್ರಿ, ಅಲ್ಲಿ ಏನ ಬೋರ್ ಹಾಕ್ಸಾರ ಏನಂತ್ರಿಪ್ಪ ಅದನ್ನ.
ಏನಂತಾರ?
ತಿಳಿ ಮಣ್ಣು ನಿಂತ್ ಬಿಟ್ಟೈತ್ರಿ. ಕಾಲ್ ನೋಡ್ರಿ, ನಾನು ಚಪ್ಪಲಿ ನೋಡ್ರಿ ಹೆಂಗಾಗ್ಯಾವ್ರಿ, ಜರ್ದು ಬಿಡ್ತ್ರಿ ಪೂರಾ.
ಬೇಡವಾ, ನಾನು ಇದು ರಿಕ್ಷಾ ರಿಕ್ಷಾ ಮಾಡ್ಕೊಂಡು ಹೋಗೋಣ.
ರಿಕ್ಷಾ ಮಾಡ್ಕೊಂಡು ಹೋಗ್ಬಿಡಂತ ತಗೋರಿ ಇವತ್ತೊಂದ್ ದಿನ ರೀ.
ಹ್ಞೂ,
ಹೋಗ್ಲತ್ತಾರಿ. ಆ ಒಜ್ಜಿ ಹೊತ್ಕೊಂಡು ಹೋಗೋದಾಗಲ್ರಿ ಅದ್ರಾಗ್ರಿ.
ಆಗಂಗಿಲ್ವಾ?
ಹ್ಞೂ ಹ್ಞೂ ರೀ,
ಕಾಲು ಬಿದ್ದಾರ ಡಬಲ್ ಅಂತ ಹತ್ಕೊಂಡು ಬಿದ್ದೇವಿ.
ಹೊತ್ಕೊಂಡ್ ಬೀಳದ್ರಿ, ಹಂಗಾಗೈತ್ರಿ ಅಲ್ಲಿ ಅದು.
ಮತ್ತು ಫ್ರೆಂಡ್ಸ, ನಮ್ಮದು ಇನ್ಸ್ಟಾಗ್ರಾಮ್ ಐತ್ರಿ, arishiya nadaf vlog ಅಂತೇಳಿ. ಅಲ್ಲಿನೂ ನಾವು ರೀಲ್ಸ್ ಬಿಡತ್ತೀವಿ ರೀ, ನೋಡಿರಿ, ಸಪೋರ್ಟ್ ಮಾಡಿರಿ. ಆಮೇಲೆ ಫಾಲೋ ಮಾಡ್ಕೋರಿ. ಆಮೇಲೆ ಫೇಸ್ಬುಕ್ ಐತ್ರಿ, ಅಲ್ಲೂ ಫಾಲೋ ಮಾಡ್ಕೋರಿ. ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಇವತ್ತಿನ ವ್ಲಾಗ್ ನಿಮಗೆ ಎಲ್ಲರಿಗೂ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೂ ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ, ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿರಿ. ಮತ್ತು ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.